Everyone, welcome back to my new vlog. So ಎಲ್ಲರೂ ಹೇಗಿದ್ದೀರಿ? I hope ಎಲ್ಲರೂ ಆರಾಮಾಗಿದ್ದೀರಿ. ಹಾಗೆ ಇವತ್ತು ಮಹಾಶಿವರಾತ್ರಿ, ಎಲ್ಲರಿಗೂ ಮಹಾಶಿವರಾತ್ರಿ ಶುಭಾಶಯಗಳು. ನಾವು ಈಗ ಪೂಜೆ ಮುಗಿಸಿ ದೇವಸ್ಥಾನಕ್ಕೆ ಹೋಗಿದ್ದೀವಿ ನೋಡಿ. ಬನ್ನಿ, ದೇವಸ್ಥಾನದಲ್ಲಿ ಯಾವ ರೀತಿ ಎಲ್ಲ ಅಭಿಷೇಕ ಎಲ್ಲ ಮಾಡ್ತಾರೆ. ಸೊ ಬನ್ನಿ ತೋರಿಸ್ತೀನಿ ನಿಮಗೂ.
Hi everyone, welcome back to my new vlog. So ಎಲ್ಲರೂ ಹೆಂಗದಿರಿ? I hope ಎಲ್ಲರೂ ಆರಾಮದಿರ ಅನ್ಕೋತೀನಿ. ಹಂಗ ಇವತ್ತು ಮಹಾಶಿವರಾತ್ರಿ, ಎಲ್ಲರಿಗೂ ಮಹಾಶಿವರಾತ್ರಿಯ ಶುಭಾಶಯಗಳು. ನಾವು ಈಗ ಮನಿಯೊಳಗ ಪೂಜೆ ಎಲ್ಲ ಮುಗಿಸ್ಕೊಂಡು ಹಂಗ ಈಗ ಶಿವನ ದೇವಸ್ಥಾನಕ್ಕ ಹೊಂಟಿದ್ವಿ ನೋಡ್ರಿ. ಯಾಕಂದ್ರೆ ಇವತ್ತು ಎಲ್ಲ ಶಿವನ ದೇವಸ್ಥಾನದೊಳಗ ಶಿವನಿಗೆ ಅಭಿಷೇಕ ಮತ್ತೆ ಪೂಜೆ ಎಲ್ಲ ತುಂಬಾ ಚೆನ್ನಾಗಿ ನಡೀತಿರ್ತೈತಿ. ನೋಡಾಕ ಎರಡು ಕಣ್ಣು ಸಾಲದ್ ನೋಡ್ರಿ. ಹಾಗಿದ್ರ ತಡ ಯಾಕ, ಬರ್ರಿ ಹಂಗಾರ ಹೋಗೋಣ ಶಿವನ ದೇವಸ್ಥಾನಕ್ಕ. ಹಾಗೆ ಇವತ್ತಿನ ನನ್ನ ಈ ಔಟ್ಫಿಟ್ ಹೆಂಗಿದೆ ಅಂತೇಳಿ ನಿಮಗೂ ತೋರಿಸ್ತೀನಿ. ಮ್ಯಾಗ ಸ್ಲೀವ್ಲೆಸ್ಸು, ಬ್ಲ್ಯಾಕ್ ಕಲರ್ ಟಾಪು, ಹಾಗೆ white dupatta and white leggings. ಹಾಗೆ ಈ ಡ್ರೆಸ್ಸು ಕಾಟನ್ ಕೂಡ ತುಂಬಾನೇ ಕಂಫರ್ಟೇಬಲ್ ಐತಿ. ಓಕೆ, ನಾನು ಕೂಡ ಈಗ ರೆಡಿ ಆಗೇನ್ ನೋಡಿ. ಹಾಗಿದ್ರೆ ತಡ ಯಾಕೆ, ಬನ್ನಿ ಹೋಗೋಣ ದೇವಸ್ಥಾನಕ್ಕ, ಶಿವನ ದರ್ಶನ ತಗೊಂಬರೋಣ. ನಾವೀಗ ದೇವಸ್ಥಾನಕ್ಕ ಬಂದೀವಿ ನೋಡ್ರಿ. ತುಂಬಾನೇ ರಶ್ ಇತ್ತು, ಪಾಳೆ ಹಚ್ಚಿ ಹೋಗ್ಬೇಕಾಗಿತ್ತು. ಸೊ ಅದಕ್ಕ ಶಿವರಾತ್ರಿ ಅಂದ್ರೆ ಎಲ್ಲರೂ ಶಿವನ ದರ್ಶನ ತಗೊಳಕ ಬಂದ ಬರ್ತಾರ. ಸೊ ಅದಕ್ಕೆ ತುಂಬಾನೇ ರಶ್ ಇತ್ತು. ನಾವು ಕೂಡ ಪಾಳೆ ಹಚ್ಚಿ ಹೋದ್ವಿ ನೋಡ್ರಿ.
Om Namah Shivaya, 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 Om Namah Shivaya. Om Namah Shivaya, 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 Om Namah Shivaya.
ಹಿಡಿಯಪ್ಪ ಕೈ.
ವಿಶಿಷ್ಟಾಯಾಂ ದಿಶಾಂ ಶುಭತಿಥೋ ಶ್ರೀಮದ್ವೀರಶೈವಾಃ ಮತವಾತ್ಸಲ್ಯ ಸದ್ಭಕ್ತ ಸುಜನನಾಥಃ ಯಜಮಾನಸ್ಸಾವಾಂ ರಾಜ್ಮಾನಾಸ್ತೆ ಮನವರ ಯಜಮಾನ ನಮಃ ಸ್ವದತೆ ಸದಸಸ್ಪತಯೋ ನಮಃ ಸಖೀನಾಂ ಪುರೋಖಾನಾಂ ಚಕ್ಷುಷೆ ನಮೋ ಭಿತೆ ನಮಃ ಕೃತೆ ವೈ ತತ್ರ ತಾ ಸಭಾಮಿವೋಭಾಯುತ ತೆಗೆದುಕೊಡ್ಬೇಕೇನು? ಸಭ್ಯಾ ಸಭಾಸದಃ ತಾನಿಂಧಾಯಃ ಯಾವತಾಃ ಕುರುಃ ಸರ್ವಃ ಮಾಯುಪಾಸಕಂ. ಓಂ ನಮೋ ನಮೋ ಭವತೆ ಮಾನವ್ಯಾಂ चन्द्रमा आसुरदेः दीर्घमायुः। नमो आयातेभ्यो विदन्तिभ्यश्च वो नमो नमो मुखानाभ्यः अतिभ्यश्च वो नमो नमो वृक्षेभ्यो।
ಓಕೆ, ಫೈನಲಿ ಶಿವನಿಗೆ ಅಭಿಷೇಕ ಮಾಡಿಸಿ ಹಂಗ ದರ್ಶನ ಎಲ್ಲ ತಗೊಂಡು ಈಗ ಜಸ್ಟ್ ಮನಿಗ್ ಬಂದೀವಿ ನೋಡ್ರಿ. ಹಾಗೆ ಇವತ್ತು ಎಲ್ಲರೂ ಉಪವಾಸ ಇರ್ತಾರ. ಸೊ ಅದಕ್ಕೆ ನಾನು ಕೂಡ ಇವತ್ತು ಸಾಬುದಾನಿ ಕಿಚಡಿ ಮಾಡಾತಿದ್ದೆ. ನಾನ್ ಹೆಂಗ ಸಾಬುದಾನಿ ಕಿಚಡಿ ಮಾಡ್ತೇನೆ ಅಂತೇಳಿ ನೀವು ನೋಡ್ರಿ. ನಾನೀಗ ಇದನ್ನ ಸಾಬುದಾನಿ ಕಿಚಡಿನ ತುಂಬಾನೇ ಈಸಿಯಾಗಿ ಮಾಡ್ತೀನಿ. ಜಾಸ್ತಿ ಏನು ಈರುಳ್ಳಿದು ಹಾಕಂಗಿಲ್ಲ. ಶೇಂಗಾ ಏನಿರ್ತೈತಲ್ಲ ಅದನ್ನ ಸರಿಯಾಗಿ ಹುರ್ಕೊಂಡು ಸಿಪ್ಪೆ ಎಲ್ಲ ತೆಗೆದು ಸ್ವಲ್ಪ ಮಿಕ್ಸಿ ಮಾಡ್ಕೋಬೇಕು. ಹಂಗ ಕೊತ್ತಂಬರಿ, ಮೆಣಸಿನ್ಕಾಯಿ ಇರ್ತೈತಲ್ಲ, ಸೊ ಅದನ್ನು ಕೂಡ ಸಪ್ರೇಟ್ ಆಗಿ ಮಿಕ್ಸಿ ಮಾಡ್ಕೊಂಡು, ನಾನೀಗ ಒಂದು ಪ್ಯಾನಲ್ಗೆ ಸ್ವಲ್ಪ ಆಯಿಲ್ ಹಾಕಿದೆ. ಹಾಗೆ ಮಿಕ್ಸಿ ಮಾಡ್ಕೊಂಡಿರುವಂತಹ ಕೊತ್ತಂಬರಿ ಮತ್ತೆ ಮೆಣಸಿನ್ಕಾಯಿ ಇರ್ತೈತಲ್ಲ, ಸೊ ಅದನ್ನು ಕೂಡ ಹಾಕಿದೆ. ಹಾಗೆ ಸ್ವಲ್ಪ ಕರಿಬೇವು, ಹಾಗೆ ಶೇಂಗಾ ಹುರಿದು ಪುಡಿ ಮಾಡ್ಕೊಂಡಿರ್ತೀವಲ್ಲ, ಸೊ ಅದನ್ನು ಕೂಡ ಹಾಕಿ ಈಗ ಇದನ್ನ ಸರಿಯಾಗಿ ಸ್ವಲ್ಪ ಫ್ರೈ ಮಾಡ್ಬೇಕು. ಹಾಗೆ ಸ್ವಲ್ಪ ಅರಿಶಿನ ಪುಡಿ, ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬೇಕು. ಈಗ ಗ್ಯಾಸ್ ಅನ್ನ ಸ್ವಲ್ಪ ಸಣ್ಣ ಮಾಡ್ಕೋಬೇಕು, ಯಾಕಂದ್ರ ಹೊತ್ತಿ ಬಿಡ್ತೈತಿ. ಇದು ಫಸ್ಟ್ ನಾವು ಮಸಾಲೆ ಎಲ್ಲ ಮಿಕ್ಸ್ ಮಾಡ್ಕೊಂಡು ಆಮೇಲೆ ಸರಿಯಾಗಿ ಇದನ್ನ ಬೇವು ಮಟ ಹಾಗೆ ಬಿಡ್ಬೇಕು. ಕೈಯಾಡ್ತಾ ಇರ್ಬೇಕು, ಅಂದ್ರೆ ತಳ ಹಿಡಿದು ಬಿಡ್ತೈತಿ. ಸೊ ಅದಕ್ಕ ಈಗ ಸಾಬುದಾನಿ ಕಿಚಡಿ ರೆಡಿ ಆತ್ ನೋಡ್ರಿ. ಇದು ಮಹಾಶಿವರಾತ್ರಿಯ ಸ್ಪೆಷಲ್ ಕೂಡ. ಹಾಗೆ ಇದ್ರ ಜೊತೆ ಹಣ್ಣು, ದ್ರಾಕ್ಷಿ ಮತ್ತೆ ಖಜೂರ, ಬಾಳೆಹಣ್ಣು ಎಲ್ಲ ತಿಂತೇವಿ. ಹಾಗೆ ಇದ್ರ ಜೊತೆ ಕಲ್ಲಂಗಡಿ ಹಣ್ಣು ಕೂಡ ತಿಂತೇವಿ. ಓಕೆ, ನೀವು ಕೂಡ ನಿಮ್ಮ ಮನೆಯೊಳಗ ಮಹಾಶಿವರಾತ್ರಿ ಯಾವ ರೀತಿ ಆಚರಣೆ ಮಾಡಿದ್ರಿ ಅಂತ ಹೇಳಿ ಕಮೆಂಟ್ ಬಾಕ್ಸ್ ಒಳಗ ತಿಳಿಸಿ. ಹಾಗೆ ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಹಾಗೆ ಹೊಸಬ್ರು ಯಾರೇ ನನ್ನ ವಿಡಿಯೋ ನೋಡಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Okay, bye, see you next vlog.